ಹಲೋ ಸೋಮಣ್ಣ ಮೇಕ್ಲೂರು,
ಹಾ ಸರ್,
ಒಂದ್ ಸ್ವಲ್ಪ ಈಚೆ ಕಡೆ ಜೆ ಕೆ ಒಳಗ ಪ್ರೊ ಕಬಡ್ಡಿ ಆಟಗಾರ ಅದಾರ, ಅವ್ರನ್ನ ಸ್ವಲ್ಪ ನಮ್ಮೂರಿನ ಜನರಿಗೆ ನೀವು ಪರಿಚಯ ಮಾಡಿಕೊಡ್ಬೇಕು.
ಓಕೆ, ಈಗ ರೈಡ್ ಅವರೇ ಬರ್ತಾರೆ ಮತ್ತೆ. ಜೆ ಕೆ ಅಕಾಡೆಮಿ ಕಾಸರಗೋಡು ತಂಡದ ಆಟಗಾರ ಆರಂಭದಲ್ಲಿ ಯಶಸ್ವಿ ದಾಳಿಯೊಂದಿಗೆ ವಾಪಸ್ ಆಗ್ತಾ ಇದ್ದಾರೆ. Players don't argue, two points. Referee decision final decision. Two points to J K Academy Kasaragod.
Warriors Thane team manager आपली आवश्यकता आहे. Warriors Thane Baramati academy versus Shahu Sadoli next match. जाऊ लवकर तयार हो. बारामती चला, बारामती मैदान द्यायचं आहे. बारामती आणि शाहू सडोली जाऊ लवकर.
ಎಸ್, ದಾಳಿ ಭಾಗದಲ್ಲಿ ಆದರ್ಶ್ ಪ್ರೊ ಕಬಡ್ಡಿಯ ತಾರೆ. ಒಂದು ಬಾರಿ ಜೋರ ಚಪ್ಪಾಳೆ ಬರಬೇಕಾದ್ಮೇಲೆ ನೇರದ J K academy Kasaragod ತಂಡದ ಪರವಾಗಿ ಈ ಒಂದು ಸಿದ್ದಾಪುರ ಕಬಡ್ಡಿ ವೈಭವದಲ್ಲಿ ಪಾಲ್ಗೊಳ್ತಾ ಇದ್ದಾರೆ.
वारेस ठाणे captain, Warriors Thane captain आपली आवश्यकता आहे.
ಅನೇಕ ಬಾಗಲಕೋಟೆ ಜಿಲ್ಲೆಯ ಕಬಡ್ಡಿಯನ್ನು ಆಡಿರುವಂತಹ ಆಟಗಾರ ಈ ಬಾರಿ ಜೆ ಕೆ ಅಕಾಡೆಮಿ ಕಾಸರಗೋಡು ತಂಡದ ಪರವಾಗಿ ಪಂದ್ಯವನ್ನು ಆಡ್ತಾ ಇದ್ದಾರೆ.
वारे Warriors Thane captain urgent.
ಎರಡು ಜೀರೋ ಒಂದಿಗೆ ಪಂದ್ಯ ಸಾಗುತ್ತಾ ಇದೆ. Do or die. Third raid Mumbai, decide raid.
ಸಂಬಂಧ ಇಲ್ಲ, ರೈಡರ್ ಔಟ್ ಮುಗೀತದ.
Each one point.
Actually raider out ಅದ, ಏನೋ ಕೊಡಂಗಿಲ್ಲ ಅದನ್ನ. ರೂಲ್ಸ್ ಐತದ.
ಮೂರು ಒಂದರೊಂದಿಗೆ ಪಂದ್ಯ ಸಾಗುತ್ತಾ ಇದೆ.
U K district versus Warriors Thane ಆಡ್ತಾರಪ್ಪ.
ಮೂರು ಒಂದರೊಂದಿಗೆ ಪಂದ್ಯ ಸಾಗುತ್ತಾ ಇದೆ. ಮತ್ತೊಮ್ಮೆ ದಾಳಿ ಭಾಗದಲ್ಲಿ ಮುಂಬೈ ತಂಡದ ಆಟಗಾರ.
ಓವರ್ ಸುತ್ತ ಅಂತ ಹೇಳ.
ज्या संघांना सामना नाही अशा संघाने आपण जेवणासाठी जायचं आहे. ಎಲ್ಲ ತಂಡದವ್ರು ಗಮನಿಸಬೇಕು. ತಮಗ ಪಂದ್ಯ ಯಾವಾಗ ನೋಡ್ಕೊಂಡು ತಾವು ಊಟಕ್ಕೆ ಹೋಗ್ಬೇಕು.
Go down.
ಯಾರಿಗೆ ಪಂದ್ಯ ಇಲ್ಲ, ತಮ್ಮ ಪಂದ್ಯಗಳನ್ನು ಮುಗಿದವು, ಅವರು ಊಟಕ್ಕೆ ಹೋಗ್ಬೇಕು.
Third raid decide raid. ಡಿಫೆನ್ಸ್ ಭಾಗದಲ್ಲಿ ಯಶಸ್ಸನ್ನು ಕಾಣ್ತಾ ಇದ್ದಾರೆ. ಮೂರು ಮೂರು ಸಮಬಲದ ಹೋರಾಟದೊಂದಿಗೆ ಪಂದ್ಯ ಸಾಗುತ್ತಾ ಇದೆ. ಮತ್ತೊಮ್ಮೆ ಮುಂಬೈ ತಂಡದ ಆಟಗಾರ ದಾಳಿ ಭಾಗದಲ್ಲಿ.
ಬೆಳಗಾವಿ ಜೂನಿಯರ್ಸ್ ಕ್ಯಾಪ್ಟನ್ ಬರ್ಬೇಕಿಲ್ಲಿ. Belagavi juniors captain, Belagavi juniors.
ಈ ಪಂದ್ಯಾವಳಿಗಳಿಗೆ ಪ್ರಥಮ ಬಹುಮಾನ ನೀಡಿರ್ತಕ್ಕಂಥ D N R boys Siddapur ಇವರು ವೇದಿಕೆಯ ಮೇಲೆ ಬರಬೇಕು.
ಒಂಬತ್ತರಿಂದ ಹತ್ತು ಗಂಟೆ ನಂತರದಲ್ಲಿ ನಾವು ಊಟದ ವ್ಯವಸ್ಥೆಯನ್ನು ಬಂದ್ ಮಾಡ್ಲಾಗ್ತದೆ ಬಂದ್ ಮಾಡ್ಲಾಗ್ತದೆ. ಆದಷ್ಟು ಕಾ- ಬೇಗನೆ ತಾವು ಹೋಗಿ ಊಟ ಮಾಡ್ಕೋಬೇಕು ಎಲ್ಲಾ ತಂಡದ ಆಟಗಾರರು.
ಮೂರು ಮೂರು ಸಮಬಲದ ಹೋರಾಟದೊಂದಿಗೆ ಪಂದ್ಯ ಸಾಗುತ್ತಾ ಇದೆ.
U K district ही मॅच संपल्यानंतर युके डिस्ट्रिक्ट वर्सेस वारे ठाणे होईल.
Vishwaraj ದಾಳಿ ಭಾಗದಲ್ಲಿ.
ती झाल्यावर बारामती आणि शाहू सोडली होईल. ती झाल्यावर बारामती आणि शाहू सोडली. चालू असलेली मॅच झाल्यानंतर युके डिस्ट्रिक्ट आणि वारेस ठाणे होईल आणि ठाणेची झाल्यावर मग बारामती आणि शाहू सोडली होईल.
ವಾರ್ನಿಂಗ್ ಕೊಡ್ತಾರೆ ಇನ್ನೊಮ್ಮೆ.
सर्व संघांच्या माहितीसाठी जेवण विभाग चालू झालेला आहे. ज्यांना जेवण करायचं आहे त्यांनी जायचं आहे. आपला सामना कधी विचारून आपण जेवणासाठी जायचं आहे. ತಮ್ಮ ಪಂದ್ಯ ಪಂದ್ಯ ಇಲ್ಲ ಇಲ್ಲದವರು ಊಟಕ್ಕೆ ಹೋಗ್ಬೇಕು.
ಇಲ್ಲಿ ಮತ್ತೊಮ್ಮೆ ಆದರ್ಶ್. ಏಳು ಮೂರರೊಂದಿಗೆ ಪಂದ್ಯ ಸಾಗುತ್ತಾ ಇದೆ.
ಚಲೋ ಕಬಡ್ಡಿ ಅನು ಅನುಭವ ಇರ್ತೈತಿ, ಹೌದಲ್ಲ?
ಏಳು ಮೂರರೊಂದಿಗೆ ಪಂದ್ಯ ಸಾಗುತ್ತಾ ಇದೆ. ಸೂಪರ್ ಲಾಂಗ್ ಮತ್ತೊಮ್ಮೆ ಯಶಸ್ವಿ ದಾಳಿಯೊಂದಿಗೆ. ಕೊನೆಯ ಆಟಗಾರ ದಾಳಿ ಭಾಗದಲ್ಲಿ.
ಹಾಂ, ನಿಮ್ಮ ಅಪ್ಪ ಮಂದಿರ್ಬೇಕ.
ಎಂಟು ಮೂರರೊಂದಿಗೆ ಪಂದ್ಯ.
Over can raids out. One plus two three point two J K Academy Kasaragod. ಮತ್ತೊಮ್ಮೆ ವಿಶ್ವರಾಜ್ ದಾಳಿ ಭಾಗದಲ್ಲಿ ಜೆ ಕೆ ಅಕಾಡೆಮಿ ಕಾಸರಗೋಡು ತಂಡದ ಅನುಭವಿ ಆಟಗಾರ. ಹನ್ನೊಂದು ಮೂರರೊಂದಿಗೆ ಪಂದ್ಯ ಸಾಗುತ್ತಾ ಇದೆ.
Bonus.
Bonus to J K Academy Kasaragod. ಹನ್ನೆರಡು ಮೂರರೊಂದಿಗೆ ಪಂದ್ಯ ಸಾಗುತ್ತಾ ಇದೆ. ಮತ್ತೊಮ್ಮೆ ಜೆ ಕೆ ಅಕಾಡೆಮಿ ತಂಡದ ಪರವಾಗಿ ಕಾಸರಗೋಡು ತಂಡದ ಯುವ ಆಟಗಾರ ದಾಳಿ ಭಾಗದಲ್ಲಿ. ಯಶಸ್ವಿ ದಾಳಿಯೊಂದಿಗೆ ವಾಪಸ್ ಆಗ್ತಾ ಇದ್ದಾರೆ. ಹದಿಮೂರು ಮೂರರೊಂದಿಗೆ ಪಂದ್ಯ.
ಅವ ಜಾಸ್ತಿ ರೈಡ್ ಮಾಡಂಗಿಲ್ಲವ.
ಮತ್ತೊಮ್ಮೆ ಆದರ್ಶ ದಾಳಿ ಭಾಗದಲ್ಲಿ.
ಹಂಗಲ್ಲ, ಆಟ ಜಾಸ್ತಿ ತೋರಿಸ್ಕೊಡಂಗಿಲ್ಲ ಅವ. ಈಗ ಫಸ್ಟ್ ರೌಂಡ್ ಐತದ.
ಅದ್ಭುತವಾದಂತಹ ಬ್ಯಾಕ್ ಕಿಕ್ ಅನ್ನು ಮಾಡ್ತಾ ಇದ್ದಾರೆ. ಯಶಸ್ವಿ ದಾಳಿಯೊಂದಿಗೆ ವಾಪಸ್ ಆಗ್ತಾ ಇದ್ದಾರೆ. Do or die Mumbai. Third raid decide raid. Two points to Mumbai. ಹದಿನಾಲ್ಕು ಐದರೊಂದಿಗೆ ಪಂದ್ಯ ಸಾಗ್ತಾ ಇದೆ. ಮತ್ತೊಮ್ಮೆ ವಿಶ್ವರಾಜ್ ದಾಳಿ ಭಾಗದಲ್ಲಿ ಜೆ ಕೆ ಅಕಾಡೆಮಿ ಕಾಸರಗೋಡು ತಂಡದ ಬಲಿಷ್ಠ ದಾಳಿಗಾರ.
ಇದು ಪ್ರೋದಾಗ ಆಡ್ಯಾನ.
ಅಲ್ಲ ಮರ, ಬೆಂಗಳೂರು ಟೀಮ್ನಾಗ ಆಡಿದ್ನಲ್ಲ. ಏ, ಹೋದ ವರ್ಷ ತೆಗಿ ಬೈದ್ರಲ್ಲ ನೀವು ಸುಕೇಶ್ ಹೆಗಡೆ ಟೀಮ್ನಾಗಿದ್ದ.
ಬ್ಯಾಂಕ್ ಆಫ್ ಬರೋಡ.
ಹಾಂ, ಬ್ಯಾಂಕ್ ಬರೋದಾಗಿದ್ದ ವಿಶ್ವರಾಜ್, ವಿಶ್ವರಾಜ್, ವಿಶ್ವರಾಜ್.
ಹದಿನೈದು ಐದರೊಂದಿಗೆ ಪಂದ್ಯ, ಹತ್ತು ಅಂಕದ ಮುನ್ನಡೆಯೊಂದಿಗೆ
State Bank of Mysore,
ಬರೋಣ ಇವಂದ.
State Bank of Mysore.
J K academy Kasaragod ತಂಡ ಮುಂದೆ ಸಾಗುತ್ತಾ ಇದೆ.
Kolli Ninga
league ಹಂತದ ಮೊದಲ ಪಂದ್ಯವನ್ನು ಆಡ್ತಾ ಇದ್ದಾರೆ.
Ningar State Bank of Mysore ನೋಡವನು.
ನೋಡಿದ್ವಿ, ಇನ್ನೇನಾಯ್ತು ವಿಶ್ವರಾಜ್?
ಅರ್ಧ ಇರ್ಬೇಕಲ್ಲ ಇದು ಯುಕೆ ಅಂದ್ರೆ ಅಲ್ಲಿಗೆ ಬರ್ತೈತಿ ಅರ್ಧ.
ಅವ ಇವ ಕರ್ಕೊಂಡು ಅಪ್ಪಾರಿ ಒಂದೇ ಸೈಡ್ ಆಡ್ತಾನ ಅವ.
ಯಾರ? ಏ ಮಾ ಏನೈತೆ ಹೆಸರು? ಮಾರ್ಲಾ, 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 ಮಾರ್ಲಾ. ಬೆಂಗಳೂರು ಟೀಮ್ ಇದ್ರ ಮಾರ್ ಅದ ಮಾರ್ಲಾ ಅವ.
ಬೆಂಗಳೂರು ಟೀಮ್ನ್ಯಾಗ ಗಡ್ಡ ಬಿಟ್ಟಿದ್ನಲ್ಲ, ಅವನ ಹೆಸರು
ಮಾರ್ಲ, ಮಾರ್ಲಾ.
ಯಾವುದೇ ಅಂಕವಿಲ್ಲದೆ ಮರಳಿ ವಾಪಸ್ ಆಗ್ತಾ ಇದ್ದಾರೆ.
ಇವ ಗಡ್ಡ ಬಿಟ್ಟ ಇವನ ವಿಶ್ವರಾಜ್.
ಬೆಂಗಳೂರು ಬೆಂಗಳೂರು ಬುಲ್ಸ್ನಾಗ ಆಡಿದ್ ನೋಡವ ಮೊದಲ. ದುವಾಡ ರೈಡಿಗೆ ಆಡ್ಸಿದ್ರು ನೋಡವ ಒಂದ್ ಎರಡು ಸಲ.
ಹದಿನೈದು ಆರರೊಂದಿಗೆ ಪಂದ್ಯ ದ್ವಿತೀಯಾರ್ಧ ಆರಂಭ. ಆರಂಭದ ಮೊದಲನೇ ದಾಳಿಯಲ್ಲಿ ಜೆಕೆ ಅಕಾಡೆಮಿ ಕಾಸರಗೋಡು ತಂಡದ ಬಲಿಷ್ಠ ದಾಳಿಗಾರ ವಿಶ್ವರಾಜ್ ಅವರ ದಾಳಿಯನ್ನು ಆರಂಭಿಸ್ತಾ ಇದ್ದಾರೆ. ನಿಧಾನಗತಿಯಲ್ಲಿ ಎಡಬದಿಯ ದಾಳಿಗಾರ
ಹೊಡಿದ ಕೆಲಸ ಆಗಲ್ಲ ಹಳೆಯವರಿಗೆ.
ಬಾಗಲಕೋಟೆ ಜಿಲ್ಲೆಯಲ್ಲಿ ಅನೇಕ ಪಂದ್ಯ ಆಡಿರುವಂತಹ ಆಟಗಾರ.
ಇಲ್ಲ, ಆಗೈತೆ, ಸಡ್ಡ ಆಗೈತಿ, ಕಾಲ್ ಪೆಟ್ಟ ಆಗೈತೆ ನೋಡಿ ಎಡಗಡೆ.
ಮತ್ತೊಮ್ಮೆ ಮುಂಬೈ ತಂಡದ ಆಟಗಾರ ದಾಳಿ ಭಾಗದಲ್ಲಿ
ಕಿಕ್ ಲೇವನು ಆತ ನೋಡಿ ಉಜ್ಗ್ಯಾಂಡಿ ಕಿಕ್ ನೋಡಿ ಹೆಂಗ್ ಹೊಡನು ಬಿದ್ದಿತ್ತಂದ್ರ ಕಡವಾನ ಹಲುಕಿದ್ ಹಿಂಗ್ ಒಟ್ಟು.
ಯಶಸ್ವಿ ದಾಳಿಯೊಂದಿಗೆ ವಾಪಸ್ ಆಗ್ತಾ ಇದ್ದಾರೆ.
ಫಸ್ಟ್ ಆದ ವರ್ಷ ಸಪೋರ್ಟ್ ರೈಡರ್ ಕಂಪನಿ ಅಗಲ ನಿಂತು ಆಡ್ತಿದ್ ನೋಡ್ರಿ ಅವ ಯಾವ ಅವ ಒಬ್ಬ ಇಲ್ಲ ತಪ್ಪನ
ಹದಿನಾರು ಏಳರೊಂದಿಗೆ ಪಂದ್ಯ ಸಾಗುತ್ತಾ ಇದೆ.
ಅವ ರೀ.
ಪಂದ್ಯ ನಿಧಾನಗತಿಯಲ್ಲಿ ಸಾಗುತ್ತಾ ಇದೆ. Sixteen seven in favour of J K academy Kasaragod. ಮತ್ತೊಮ್ಮೆ ಜೆಕೆ ತಂಡದ ಆಟಗಾರ ದಾಳಿ ಭಾಗದಲ್ಲಿ ಬೋನಸ್ ಕದಿಯುವ ಪ್ರಯತ್ನವನ್ನ ನಡೀತಾ ಇದೆ.
ಸುಖೇಶ್ ಹೆಗಡೆ
ಪ್ರಯತ್ನದಲ್ಲಿ ಸಾಗ್ತಾ ಇದ್ದಾರೆ.
ಇಲ್ರಿ ಅವ ಮಂಗಳೂರು
ತಮ್ಮ ತಂಡ ಸಾಕಷ್ಟು ಮುನ್ನಡೆಯಲ್ಲಿದೆ.
ಲೇ, ಇನ್ನೊಬ್ಬ ಹೋದ ವರ್ಷ ಬಂದಿದ್ನಲ್ಲಿ ಹೈಟ್ ಅನ್ನೋ ಕೆಂಪನ್ನ ಯಾರೋ ಹೊರಗೆ ಕೂತಿದ್ನಲ್ಲ ಬುಕ್ಕಿ ಶರ್ಟ್ ಮುಖ.
ರತನ್, ರತನ್,
ಹಾ, ರತನ್.
ರತನ್.
ಏ, ರೈಡರ್ ಒಬ್ಬ ಹೋಯ್ದ್ನಲ್ಲೋ, ರತನ್ ಅಲ್ಲ, ಇನ್ನೊಬ್ಬ ಹೋಯ್ದ್ನಲ್ಲೋ.
ಅವನು ರೈಡರ್ ಮತ್ತೆ ರತನ್.
ಮತ್ತೊಮ್ಮೆ ಮುಂಬೈ ತಂಡದ ಆಟಗಾರ ದಾಳಿ ಭಾಗದಲ್ಲಿ
ಇದ್ರಾಗ ಆಡಿದ್ ನೋಡ.
ಅದ್ಭುತವಾದ ಟೋ ಟಚ್ ಬರ್ತಾ ಇದೆ.
ಹದಿನಾರು ಎಂಟರೊಂದಿಗೆ ಪಂದ್ಯ ಸಾಗುತ್ತಾ ಇದೆ. ಮತ್ತೊಮ್ಮೆ ಆದರ್ಶ ದಾಳಿ ಭಾಗದಲ್ಲಿ
ಓ
ಮುಂಬೈ ಕ್ಯಾಪ್ಟನ್ ಕಂಟ್ರೋಲ್ ಇರುವ ಟೀಮ್.
ಇಲ್ಲೇ ಹೊಡಿತಾನೆ ಕಿಕ್.
ಹಾ,
ಅದ್ಭುತವಾದ ದಾಳಿ ಆಗ್ತಾ ಇದೆ. Two points to J K academy Kasaragod.
ಜಿಗಿತಾನ ಅಂತ ಮಾಡಿದ್ದಾನ.
ಅವ ಹೊಡೆದು ಹೊಡ್ಯಾಕ ಬಂದ ನಿಂತ್ಬಿಟ್ಟ ಅಲ್ಲಿ. ಸೀದಾ ಉಂಗ ಬಂದು ಹೊಡೆದು ಬಿಡ್ಬೇಕಾಗಿತ್ತು, ನಿಂದಿರ್ಬಾರ್ದಾಗಿತ್ತು ಅಲ್ಲಿ.
ಬ್ಯಾಗ್ ಬ್ಯಾಗ್ ತೋಲಿಲ್ಲ ಅವ.
ಬ್ಯಾಕ್ ತೋರಲ್ಲ, ಎಲ್ಲಿ ಹೊಡೆದ ನೋಡು, ಅಲ್ಲೇ ಹೊಡೆದ.
ಹದಿನೆಂಟು ಎಂಟರೊಂದಿಗೆ ಪಂದ್ಯ ಸಾಗುತ್ತಾ ಇದೆ. ಹತ್ತು ಅಂಕದ ಮುನ್ನಡೆಯೊಂದಿಗೆ ಜೆ ಕೆ ತಂಡ
ಎತ್ತಿದ್ದ
ಇದು ಜಲ್ದಿ ಬರಲಿಲ್ಲ, ಸಪೋರ್ಟ್ ಬರಲಿಲ್ಲ.
ಯಾಡ
ಅದು ನೋಡಿ ಆಡ.
ಏ
ಯಶಸ್ವಿ ದಾಳಿಯೊಂದಿಗೆ ವಾಪಸ್ ಆಗ್ತಾ ಇದ್ದಾರೆ. ಹದಿನೆಂಟು ಒಂಬತ್ತರೊಂದಿಗೆ ಪಂದ್ಯ ಸಾಗುತ್ತಾ ಇದೆ.
ಏ ಏನು ಏನು ಮೇಲೆ ತೆಗಿತಾನೆ ನಾವು ರೈಡನ್ನ ಚಲೋ ಇನ್ನ.
Eighteen nine in favour of J K academy Kasaragod ತಂಡ ಒಂಬತ್ತು ಅಂಕದ ಅಂತರವನ್ನು ಕಾಯ್ದುಕೊಳ್ತಾ ಇದೆ. ಮತ್ತೊಮ್ಮೆ ದಾಳಿ ಭಾಗದಲ್ಲಿ ವಿಶ್ವರಾಜ್ ತಂಡದ ಪ್ರಮುಖ ತಾರೆ.
ಕೈನ ಸಿಗ ಕಾಲ ಸಿಗಂಗಿಲ್ಲ ಅವ.
ಡಿಫೆನ್ಸ್ ಅನ್ನ ಕನ್ಫ್ಯೂಸ್ ಮಾಡುವ ಪ್ರಯತ್ನ ನಡೀತಾ ಇದೆ.
ಒಮ್ಮೆ ಇರೇ ಇರೇ ಮತ್ತೆ
ಎಲ್ಲ ಆಟಗಾರರು ಗಮನಿಸಿ, ಮ್ಯಾಚ್ ಇಲ್ಲವರು ಊಟಕ್ಕೆ ಹೋಗಿ, ಮ್ಯಾಚ್ ಇಲ್ಲವರು ಊಟಕ್ಕೆ ಹೋಗ್ಬೇಕು.
ಬೋನಸ್ ಕ್ಲಿಯರ್ ಬೋನಸ್.
ज्या खेळाडूंना सामना नाही, जेवण विभाग बंद होत आहे, जेवणासाठी जायचं आहे. ज्यांना सामना नाही त्यांनी जेवणासाठी जा.
ಹೊರ್ಲಾಗೆ ಹಿರೇ ಮತ್ತೆ ಅವ್ನು ಜಗ್ಬೇಕಂತ ಮತ್ತೆ
ಹತ್ತೊಂಬತ್ತು ಒಂಬತ್ತರೊಂದಿಗೆ ಪಂದ್ಯ ಸಾಗುತ್ತಾ ಇದೆ.
ಒಂದ್ ಗೋವಾ ಟೀಮ್ನ್ಯಾಗ ಬಂದಿತ್ತಲ್ಲ ಅವಾಗ ಒಮ್ಮೆ ಜಗ್ಗಿದ್ನಲ್ಲ.
ಹತ್ತು ಅಂಕದ ಮುನ್ನಡೆಯೊಂದಿಗೆ
ಬರೀ ಕೈ ಹಿಡಿದು ಜಗ್ ಹೋದ್ಬಿಟ್ಟು ಅವನು.
ಹಾ, ಕೈ ಹಿಡ್ದ.
ಸಿಕ್ಕಿದ್ದೆ ಇಲ್ಲ ಯಾರಿಗೂ, ಟೂರ್ನಮೆಂಟ್ ಸಿಕ್ಕಿದ್ದಿಲ್ಲ ಅವ.
ಪರಶುರಾಮಗನ ದಾಳಿ ಭಾಗದಲ್ಲಿ
ಇಲ್ಲ
ಮುಂಬೈ ತಂಡದ ಆಟಗಾರ ಜೆ ಕೆ ಅಕಾಡೆಮಿ ತಂಡದ ಮೇಲೆ ದಾಳಿಯನ್ನು ಆರಂಭಿಸ್ತಾ ಇದ್ದಾರೆ.
ಹೋದ ನೋಡಿ ಸ್ವಲ್ಪ.
Hello hello, left corner
ನೀವು ಏನ್ ಮಾಡ್ತಾನೆ ಅಲ್ಲ.
defender ಸ್ವಲ್ಪ ಔಟ್.
ಹೊಡಿತಾರೆ ಹೊಡಿತಾರೆ, ಬೋನಸ್ ಹಾಕ್ತಾನ.
ಈಗ ಬಾರಿ ಐತ್ ನೋಡ್ ಲೋನ್ ಕುಂದ್ರಸಾಕ.
ಕೊನೆ ಐದು ನಿಮಿಷ.
ವಿಶ್ವರಾಜ್ ಹೋಗಿ ಕೊಡದ್ರ ಮುಗಿದು ಹೋಗದಲ್ಲಿ.
ಅವನ್ನ ಟಾರ್ಗೆಟ್ ಮಾಡ್ಬೇಕು ಈಗ ಕಾರಣ.
ಏ ಏನು ಮರ
ಅದ್ಭುತವಾದ ಟ್ಯಾಕಲ್ ಆಗ್ತಾ ಇದೆ. Super tackle, two points.
Wait ಅಕಡೆ ಪ್ಲೇಯರ್ ಎಂತ
ಒಂದ್ ಹೊಡೆದ್ನಂದ್ರ
ವಿಶ್ವಣ್ಣ ಏನ್ ಬಡ್ಲಿಕ್ಕೆ ರೆಡಿ ಇದೆಯಾ?
ಒಂದ್ ಹೊಡೆದ್ನಂದ್ರ ಅಲ್ಲೇ ಕಳ್ಳನ್ ಬಳ್ಳಿ ಸುತ್ತಕೊಂಡ್ ಬರ್ತೈತಿ.
ಇಪ್ಪತ್ತೊಂದು ಹನ್ನೊಂದು,
ಹೊರಗಿನ ಮಂದಿ ಒಳಗೆ ಸಿಗಿತ್ತು ಮತ್ತೆ.
ಇಪ್ಪತ್ತೊಂದು ಹನ್ನೊಂದರೊಂದಿಗೆ ಪಂದ್ಯ ಸಾಗುತ್ತಾ ಇದೆ.
ನೀವು ಅವಾಗ ಫುಟ್ವರ್ಕ್ ಹಾಕಿ ನೋಡಟ.
ಪಾಯಿಂಟ್ ಏ ಅವ್ರು ಧರ್ಮಸ್ಥಳದಾಗ ಬರ್ಬೇಕಂತಲ್ಲ ಟೀಮ್ ತಂದು ಈ ಕಡೆ ಇವನು ಗೊತ್ತಾಕತ್ತವಳ ಆಟ ಇಲ್ಲಿ.
ಏ ಪಾಯಿಂಟ್
ಲೈಫ್ ಅಕಾಡೆಮಿ ತಗೊಂಡ್ ಅವ್ರಿಗೂ ಇವ್ರಿಗೂ ತಿಂಡಿ ಹತ್ತದ ನೋಡ ಹುಟ್ಟಿದ್ರ. ಅವ್ರು ನೋಡಿ ಇಲ್ಲ ಕೌಶಿಕ್ ಹೆಂಗ ರೈಡರ್. ಇವನು ಕೌಶಿಕ್ ಅದಾನಲ್ಲ, ಇವನು ಇಲ್ಲದ ನಾಲ್ಕು ನಂಬರ್ ಇವನು.
Third raid, decide raid.
ಅವಂಗ ವಾದ್ದವ ಹಂಗಲ್ಲ. ಅವ ಹಾಕತಾನ ಒಬ್ಬ ಬಾ ಅಂತಾನ. ಹೊಡ್ದತ್ತ ತಿಕ್ಕದನ್ ಲೇವರ್ ಬೀಳದನ್ ಚಿಕ್ಕದ ಕರ್ರಾಗದಲ್ಲ ಬಾಟ್ ತಿಕ್ಕದನವ
ತಗೊಂಡ್ ಹೆಟ್ಟಬೇಕ ಆ ಕಡೆ ಮಂಗಳೂರು ಕಡೆ.
ಮಾನ್ಯ ಮುರ ಇದ್ದ ಬಲೆ ತಿಕ್ಕ. ಏ ಏನ ಕೊಟ್ರಲ್ಲ ಅಡಿ ಹೊರಗೆ ಬಲೆ ಹಿಂಗ ಅನ್ನವಪ್ಪ ಅವ.
ಯಾವ ಎಟ್ಟಿದ್ ಅಕ್ಕಿನ ಕಡೆ ಬಂದ್ ಬರ್ತಾನೆ ಎಂಟ ನೀನೇ ನನಗಂತ ಬಿಡ್ತಾನ.
ಅಯ್ಯೋ ನಾ
ಇಪ್ಪತ್ನಾಲ್ಕು ಹನ್ನೆರಡರೊಂದಿಗೆ ಪಂದ್ಯ ಸಾಗ್ತಾ ಇದೆ. The last two minutes go. आपके आखिरी दो मिनट अभी खेल बाकी है.
Somu Somu one second.
ನೋಡೋಣಗಪ್ಪ, next ಮ್ಯಾ ನೆಕ್ಸ್ಟ್ ಮ್ಯಾಚ್ ಯಾವ್ದು ನೋಡೋಣಗಪ್ಪ. ಅವ್ರದ ಇದ್ದಂಗೆ ಐತೆ next match.
U K
ಹ್ಮ್
U K ಅಂದ್ರೆ ಅವ್ರದಾರು ಉತ್ತರ ಕರ್ನಾಟಕ ಕೊಡ್ತಾನ.
ನೋಡೋಣಗಪ್ಪ, ಯಾರೈತೆ ಮ್ಯಾಚ್.
ಉತ್ತರ ಕರ್ನಾಟಕ ಮತ್ತ
ಕೇರಳ.
ಏಯ್ ಟಾನೆ ಟಾನೆ
ತಾನೇ ಅದ ಕೇರಳ ಅದ.
ಟಾನೆ ಕಾಸರಗೋಡು.
ನೋಡಂಗಪ್ಪ ಯಾವ್ದು.
ಇದು ಕಾಸರಗೋಡು, ಅದಕ್ಕೆ ಟಾನೆ ಕೊಡ್ರಿ ಮರ.
ಯಾರು ಕಾಣವಲ್ರಿ ಇಲ್ಲಿ. ಬಬ್ಲೆ ಗಿಬ್ಲೆ ಯಾರು ಹೋಗಿರ್ಬೇಕು ಅವ್ರು ಅಲ್ಲೇ ಯಾರು ಯಾರು ಬೇಕು. ಹಾ ಹಾ ಹಾ. ಕಪ್ಪನ ಹೆಚ್ಚಿಗೆ ನೋಡಿ ಅಲ್ಲಿ ಒಳಗೆ. ಲಾಸ್ಟ್ ಉಂಟು ಇದೆ.
Last one minute.
Last raider ಏನಪ್ಪ, ರೈಡರ್ ಚಲೋ ಐತೆ ಅದ್ರಾಗ.
ಒಂದು ಭಾರಿ ಟಫ್ ಟೈಟ್ ಆತಪ್ಪ ಆಗಳ ಮ್ಯಾಚ್. ಲಾಸ್ಟ್ ಮೂಮೆಂಟ್ ನೋಡ.
U K district U K district.
ನೋಡಂಗಪ್ಪ, ಯಾರು ಬರ್ತಾರ ಇವ್ರು.